ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ಶ್ರೀ ಕನಕದಾಸರು ರಚನೆ ಮಾಡಿರುವಂತಹ ರಾಮಧಾನ್ಯ ಚರಿತ್ರೆ ತುಂಬ ಅತ್ಯದ್ಭುತವಾದಂತಹ ಕಥೆಯನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕನಕದಾಸರು ಕನ್ನಡದ ಪ್ರಮುಖ ಕೀರ್ತನಕಾರರಲ್ಲಿ ಒಬ್ಬರು. ಇವರೊಬ್ಬ ಕವಿ, ಹಾಗೆಯೇ ಕೆಳವರ್ಗದಿಂದ ಬಂದು ಉನ್ನತ ಭಕ್ತರಾಗಿ ಗಣ್ಯರಾದ ಅವರ ಕೀರ್ತನೆಗಳಲ್ಲಿ ಹರಿಭಕ್ತಿಯ ಜೊತೆಗೆ ಸಾಮಾಜಿಕ ವಿಷಯಗಳು ಕೂಡ ಗಮನಾರ್ಹವಾಗಿ ನಿರೂಪಿತ ಆಗಿವೆ. ಕನಕದಾಸರ ಕಾಲ ಅಂದರೆ ಸುಮಾರು ಹದಿನಾರನೇ ಶತಮಾನದ ಪೂರ್ವಾರ್ಧ. ಇವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಧಾರವಾಡ ಜಿಲ್ಲೆಯ ಬಾಡ ಗ್ರಾಮ ಇವರ ಊರು. ಶ್ರೀ ಕನಕದಾಸರು ಉಡುಪಿಯ ಶ್ರೀಕೃಷ್ಣನ ಅನನ್ಯ ಭಕ್ತರು. ಇವರೊಮ್ಮೆ ಕೃಷ್ಣನ ಗುಡಿಗೆ ಕೃಷ್ಣನನ್ನ ದರ್ಶನ ಮಾಡಿಕೊಂಡು ಬರಲು ಹೋಗುತ್ತಾರೆ. ಆದರೆ ಹೀನ ಜಾತಿಯವನೆಂದು ತಿಳಿದು ಕನಕದಾಸರನ್ನ ಒಳಗೆ ಬಿಡುವುದಿಲ್ಲ. ಅವರು ಭಕ್ತಿಭಾವದಿಂದ ಹಾಡಿದಾಗ ಕೃಷ್ಣನ ವಿಗ್ರಹವೇ ಇಂದು ಮುಂದಾಗಿ ಗೋಡೆಯ ಕಿಂಡಿಯ ಮೂಲಕ ದರ್ಶನ ಕೊಟ್ಟ ಕತೆ ನಮಗೆಲ್ಲ ಗೊತ್ತಿರುವಂತಹ ಜನಪ್ರಿಯ ಕತೆ. ಕನಕದಾಸರು ಹಲವಾರು ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಇವರ ಮೋಹನ ತರಂಗಿಣಿ, ರಾಮಧ್ಯಾನ ಚರಿತ್ರೆ, ನಳಚರಿತ್ರೆ, ಹರಿಭಕ್ತಿ ಸಾರ ಮತ್ತು ನರಸಿಂಹ ಸ್ತವನ ಎಂಬ ಕಾವ್ಯಗ್ರಂಥಗಳನ್ನು ಕೂಡ ಇವರು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಅಂದರೆ ಕಾಗಿನೆಲೆ ಆದಿಕೇಶವ. ಇವರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಸುಮಾರು ತೊಂಬತ್ತು ವರ್ಷಗಳ ಜೀವನವನ್ನು ನಡೆಸಿದಂತಹ ಇವರು ಅಂತಿಮ ಕಾಲವನ್ನು ಕಾಗಿನೆಲೆಯಲ್ಲಿ ಕಳೆದರೆಂಬುದು ತಿಳಿದು ಬರುತ್ತದೆ. ಈ ರಾಮಧಾನ್ಯ ಚರಿತ್ರೆ ಒಂದು ಪುಟ್ಟ ಕಾವ್ಯ. ರಾಗಿ ಮತ್ತು ಭತ್ತಗಳ ಸ್ಪರ್ಧೆಯನ್ನು ಸ್ಪರ್ಧೆಯಲ್ಲಿ ರಾಗಿನೇ ಶ್ರೇಷ್ಠ ಅಂತಕ್ಕಂತಹದ್ದು, ಹಾಗೆಯೇ ಸಾಕ್ಷಾತ್ ಶ್ರೀರಾಮನೇ ಅದಕ್ಕೆ ತನ್ನ ಹೆಸರನ್ನು ಕೊಟ್ಟ ಕತೆ ಅದಾಗಿದೆ. ಉಚ್ಚ ನೀಚಗಳ ತಾರತಮ್ಯದ ಬಗೆಗೆ ಕನಕದಾಸರ ಭಾವನೆಗಳು ಇದರಲ್ಲಿ ಅದ್ಭುತವಾಗಿ ವ್ಯಕ್ತವಾಗಿವೆ. ಬಡವರ ಬಡವರ ಆಧಾರಿಯಾದ ರಾಗಿಯ ಬಗೆಗೆ ಅಭಿಮಾನದಿಂದ ವರ್ಣಿಸಲಾಗಿದೆ. ಬನ್ನಿ, ರಾಮಧಾನ್ಯ ಚರಿತ್ರೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು ಈ ವಿಡಿಯೋ ಮುಖಾಂತರ. ಅತ್ಯಂತ ಅದ್ಭುತವಾದಂತಹ ಕತೆ, ತಪ್ಪದೆ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕೌರವರು ಮತ್ತು ಪಾಂಡವರ ನಡುವೆ ದ್ವೇಷ ಹೆಚ್ಚಾಗ್ತಾ ಹೋಗುತ್ತೆ. ಕಾರಣ, ಜೂಜಿನಲ್ಲಿ ಸಾಮ್ರಾಜ್ಯವನ್ನೆಲ್ಲ ಕೂಡ ಧರ್ಮರಾಯ ಸೋತೋಗ್ತಾನೆ. ತಮ್ಮಂದಿರು ಮತ್ತು ದ್ರೌಪದಿ ಸಹಿತ ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸದ ನಿಬಂಧನೆಯ ಮೇಲೆ ಕಾಡನ್ನು ಸೇರ್ತಾರೆ. ಪಾಂಡವರು ವನವಾಸ ಮಾಡುತ್ತಾ ಕಾಮ್ಯಕ ವನದಲ್ಲಿರುವಾಗ ಶಾಂಡಿಲ್ಯನೆಂಬತಕ್ಕಂತಹ ಮಹರ್ಷಿ ಅಲ್ಲಿಗೆ ಬರ್ತಾನೆ. ಇತರ ತಪಸ್ವಿಗಳ ಜೊತೆ ಅವನು ಕರುಣೆಯಿಂದ ಪಾಂಡವರಿಗೆ ಕಾಣಿಸಿಕೊಂಡ. ಧರ್ಮರಾಯನು ಅವರನ್ನು ಕಂಡ ಕೂಡಲೇ ತಮ್ಮಂದಿರ ಸಹಿತ ಎದ್ದು ಹೋಗಿ ಎದುರುಗೊಂಡು ಮುನಿಯ ಚರಣಗಳಿಗೆ ನಮಸ್ಕಾರವನ್ನು ಮಾಡಿ ಕೈ ಮುಗಿದು ನಿಂತ್ಕೊಳ್ತಾನೆ. ಶಾಂಡಿಲ್ಯ ಧರ್ಮರಾಯನನ್ನ ಪ್ರೀತಿಯಿಂದ ಮಾತಾಡಿಸಿ ಕರೆದು ಸಮೀಪದಲ್ಲಿ ಕೂಡಿಸಿಕೊಂಡು ಹೇಳ್ತಾನೆ, ಎಲೈ ರಾಜನೇ, ಸಿರಿಯಾಗಲಿ ದಾರಿದ್ರ್ಯವಾಗಲಿ ಎಂದೂ ಕೂಡ ಶಾಶ್ವತ ಅಲ್ಲ. ನಿನ್ನ ಕಷ್ಟಗಳು ನಿವಾರಣೆಯಾಗುವಂತಹ ಶುಭ ಕಾಲ ಬಂದೇ ಬರುತ್ತೆ ಎಂದು ಪ್ರೀತಿ ಕರುಣೆಗಳಿಂದ ಹೇಳ್ತಾನೆ. ದೇವ ಋಷಿಗಳಾದ ನಿಮ್ಮಂಥ ತಪಸ್ವಿಗಳ ಕರುಣೆ ಆಶೀರ್ವಾದಗಳು ನಮ್ಮ ಮೇಲೆ ಇರಬೇಕಾದ್ರೆ ನಮಗೆ ಯಾವ ಕಷ್ಟವೂ ಕೂಡ ಬರುವುದಿಲ್ಲ. ನಿಮ್ಮ ದರ್ಶನದಿಂದ ನಾವು ಧನ್ಯರಾದೆವು. ನಮಗೆ ನೀವು ಬುದ್ಧಿಮಾತುಗಳನ್ನು ಹೇಳಿ ಕರುಣಿಸಬೇಕು ಅಂತ ಧರ್ಮರಾಯ ವಿನಯದಿಂದ ಬೇಡ್ಕೊಳ್ತಾನೆ. ಅದಕ್ಕೆ ಗೊತ್ತಾ, ಶಾಂಡಿಲ್ಯ ಮುನಿ ಹೀಗೆ ಹೇಳ್ತಾರೆ, ಭೂಮಂಡಲದಲ್ಲಿ ನಾಲ್ಕು ಜನ ಶ್ರೇಷ್ಠರಾದ ಸತ್ಯವಂತರಾದ ಅರಸರಿದ್ದಾರೆ. ಅವರೇನೆ ನಳನೃಪ, ರಾಮ, ಯುಧಿಷ್ಠಿರ ಮತ್ತು ಹರಿಶ್ಚಂದ್ರ. ಇಡೀ ಲೋಕವೇ ಕೊಂಡಾಡುತ್ತಿದೆ. ಈ ನಾಲ್ವರಲ್ಲಿ ಉದಾರನಾದ ಗುಣವಂತನಾದ ರಘುಪತಿ ರಾಗಿ ಮತ್ತು ಭತ್ತಗಳಿಗೆ ಧರ್ಮದ ದಾರಿಯನ್ನು ಉಪದೇಶಿಸಿದ. ಶ್ರೀರಾಮನ ಚರಿತ್ರೆಯನ್ನು ಕೃಪೆಯಿಟ್ಟು ತಾವು ಹೇಳಿದರೆ ನಾನು ಕೇಳ್ತೀನಿ, ನಾ ಕೇಳು ನಾವು ಕೇಳುತ್ತೇವೆ. ಶ್ರೀರಾಮನ ಚರಿತ್ರೆಯನ್ನು ಕೃಪೆಯಿಟ್ಟು ತಾವು ಹೇಳಬೇಕು ಅಂತ ಮುನಿಗಳನ್ನು ಕೇಳ್ಕೊಳ್ತಾರೆ. ಅದನ್ನು ನೀವು ಹೇಳಿದ್ರೆ ನಾವು ಕೇಳಿಸ್ಕೊಳ್ತೀವಿ ಅನ್ನೋ ಮಾತನ್ನ ಧರ್ಮರಾಯ ಹೇಳ್ತಾನೆ ಶಾಂಡಿಲ್ಯ ಮುನಿಗೆ. ಆಗ ಶಾಂಡಿಲ್ಯ ಮುನಿ ನಸು ನಗುತ್ತಾ ಪ್ರೀತಿಯಿಂದ ಧರ್ಮರಾಯನ ಇಚ್ಛೆಯಂತೆ ಶ್ರೀರಾಮ ಕಥೆಯನ್ನ ವಿವರವಾಗಿ ಹೇಳ್ತಾನೆ. ಶ್ರೀರಾಮನ ಕಥೆಯನ್ನ ವಿವರವಾಗಿ ಹೀಗೆ ಹೇಳ್ತಾನೆ. ಕುಂತಿ ಪುತ್ರನಾದ ಧರ್ಮರಾಯನೇ ಕೇಳು, ಗಂಗಾ ನದಿಯ ಉತ್ತರ ಭಾಗದಲ್ಲಿ ವೈಭವದಿಂದ ಮೆರೆಯುವ ವಿಶಾಲವಾದ ಅಯೋಧ್ಯ ನಗರ ಇತ್ತು. ಆ ನಗರವನ್ನು ಇಕ್ಷ್ವಾಕು ಕುಲದ ಗುಣವಂತನಾದ ದಶರಥ ಮಹಾರಾಜ ಆಳ್ತಾ ಇದ್ದ. ಕೌಶಲ್ಯಾದೇವಿ ಅವನ ಪಟ್ಟದ ರಾಣಿ. ದಶರಥ ಮತ್ತು ಕೌಶಲ್ಯರ ಮಗನೇ ಶ್ರೀರಾಮ. ಅವನು ಸದ್ಗುಣಶೀಲ. ಅವನು ತಾಟಕಿ ಎಂತಕ್ಕಂತಹ ರಾಕ್ಷಸಿಯನ್ನ, ಮಾರೀಚ ಸುಬಾಹು ಎಂಬತಕ್ಕಂತಹ ರಾಕ್ಷಸರನ್ನ ಕೊಂದು ವಿಶ್ವಾಮಿತ್ರ ಮುನಿಯ ಯಜ್ಞವನ್ನ ರಕ್ಷಿಸಿದ. ಅಹಲ್ಯನ ಶಾಪ ವಿಮೋಚನೆ ಮಾಡಿ ತನ್ನ ತಮ್ಮ ಲಕ್ಷ್ಮಣ ಮತ್ತು ಮುನಿಗಳ ಜೊತೆಯಲ್ಲಿ ಮಿಥಿಲ ನಗರಕ್ಕೆ ಬಂದ. ಅಲ್ಲಿ ಜನಕ ಮಹಾರಾಜನ ಅರಮನೆಯಲ್ಲಿ ಅವನ ಪುತ್ರಿ ಸೀತೆಯ ಸ್ವಯಂವರದ ಏರ್ಪಾಟು ನಡೆದಿತ್ತು. ಅಲ್ಲಿ ಪಣವಾಗಿ ಇರಿಸಿದ ಶಿವಧನಸ್ಸನ್ನ ಶ್ರೀರಾಮ ಎತ್ತಿ ಏರಿಸಿದ. ಅಂತಹ ಶುಭ ಮುಹೂರ್ತದಲ್ಲಿ ಸೀತೆಯನ್ನ ವರಿಸಿದ ರಾಮ ತಮ್ಮಂದಿರು ಮತ್ತು ಪತ್ನಿ ಸಹಿತನಾಗಿ ಮಿಥಿಲಾ ನಗರವನ್ನು ಬಿಟ್ಟು ಹೊರಡ್ತಾನೆ. ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ಪರಶುರಾಮನ ಭೇಟಿಯಾದ ಕ್ಷತ್ರಿಯರನ್ನ ದ್ವೇಷಿಸುತ್ತಿದ್ದ ಅವನೊಂದಿಗೆ ಯುದ್ಧ ಆಗುತ್ತೆ. ಅದರಲ್ಲಿ ಶ್ರೀರಾಮನೇ ಜಯಶಾಲಿಯಾದ. ನಂತರ ಅವನು ಅಯೋಧ್ಯ ನಗರವನ್ನು ಸೇರಿದ. ದೇವತೆಗಳು ಅವನ ಅಭ್ಯುದಯವನ್ನು ಕಂಡು ಆನಂದ ಪೂರ್ಣಗೊಳ್ತಾರೆ. ಧರ್ಮರಾಯ ಹೀಗೆ ಶ್ರೀರಾಮ ಸೀತಾದೇವಿಯರೊಂದಿಗೆ ಅಯೋಧ್ಯೆಯಲ್ಲಿ ಸಂತೋಷದಿಂದ ಇರಬೇಕಾದ್ರೆ ಅವನಿಗೂ ನಿಮ್ಮ ಹಾಗೆ ವನವಾಸ ಮಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಪಿತೃವಾಕ್ಯ ಪರಿಪಾಲನೆ ಮಾಡುವ ಉದ್ದೇಶದಿಂದ ಅವನು ಸತ್ಯವನ್ನು ಪಾಲಿಸಬೇಕೆಂದು ಸೀತೆ ಮತ್ತು ಲಕ್ಷ್ಮಣನ ಜೊತೆಯಲ್ಲಿ ಅರಮನೆಯನ್ನು ತ್ಯಜಿಸಿ ಘೋರವಾದ ಕಾಡಿಗೆ ಸೇರ್ಕೊಳ್ತಾನೆ. ಮತ್ತೆ ಅಣ್ಣನನ್ನ ಅಣ್ಣನನ್ನ ಅಯೋಧ್ಯೆಗೆ ಕರೆದುಕೊಂಡು ಹೋಗಿ ಸಿಂಹಾಸನವನ್ನು ಒಪ್ಪಿಸಬೇಕೆಂದು ಕಾಡಿಗೆ ಹುಡುಕಿಕೊಂಡು ಬಂದ ಭರತನನ್ನ ಸಮಾಧಾನ ಮಾಡಿ ತನ್ನ ಪಾದುಕೆಯನ್ನು ಕೊಟ್ಟು ಕಳಿಸ್ತಾನೆ. ನಂತರ ಕಾಕಾಸುರನ ಪ್ರಾಣವನ್ನು ರಕ್ಷಿಸ್ತಾನೆ. ರಾವಣನ ತಂಗಿ ಶೂರ್ಪನಖಿಯ ಮೂಗನ್ನು ಕತ್ತರಿಸಿದ, ಮಾಯಾ ಜಿಂಕೆಯನ್ನು ಸಂಹಾರ ಮಾಡಿದ. ಆ ಸಮಯ ಸಾಧಿಸಿ ರಾವಣ ಸೀತೆಯನ್ನು ಅಪಹರಿಸಿದ. ಪತ್ನಿಯ ಅಗಲಿಕೆಯ ದುಃಖದಿಂದ ಹುಡುಕುತ್ತಾ ಬಂದ ರಾಮನಿಗೆ ಜಟಾಯು ಸಿಗ್ತಾನೆ. ಗಾಯಗೊಂಡಿದ್ದ ಅವನಿಂದ ರಾವಣ ಸೀತೆಯನ್ನು ಅಪಹರಿಸಿ ಲಂಕೆಗೆ ತೆಗೆದುಕೊಂಡು ಹೋದನೆಂಬ ವಿಷಯ ಕೂಡ ತಿಳಿಯುತ್ತೆ. ಜಟಾಯು ಸತ್ತು ಹೋಗಲು ಅವನ ಸಂಸ್ಕಾರವನ್ನು ನೆರವೇರಿಸ್ತಾನೆ. ಅತ್ಯಂತ ದುಃಖಿತನಾಗಿ ರಾಮ ಲಕ್ಷ್ಮಣರೊಂದಿಗೆ ಕಿಷ್ಕಿಂದೆಯ ಪರ್ವತ ಪ್ರದೇಶಕ್ಕೆ ಬಂದ ಬರ್ತಾನೆ. ಅಲ್ಲಿ ಅವನಿಗೆ ವಾನರರೊಂದಿಗೆ ಸ್ನೇಹ ಆಗುತ್ತೆ. ಸುಗ್ರೀವನ ಇಚ್ಛೆಯಂತೆ ವಾಲಿಯನ್ನ ಕೊಂದು ವಾನರ ಸೇನೆಯೊಂದಿಗೆ ದಕ್ಷಿಣ ದಿಕ್ಕಿನ ಕಡೆಗೆ ಸಾಗ್ತಾನೆ ರಾಮ. ಲಂಕೆಗೆ ಹೋಗಲು ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಬೇಕಾಗುತ್ತೆ. ಅಪಾರವಾದ ಸೈನ್ಯದೊಂದಿಗೆ ಸೇತುವೆಯನ್ನ ದಾಟಿ ಲಂಕೆಯನ್ನ ಸೇರ್ತಾನೆ. ಮುತ್ತಿಗೆ ಹಾಕಿ ದಿವ್ಯವಾದ ಬಾಣಗಳಿಂದ ರಾವಣ, ಕುಂಭಕರ್ಣರೇ ಮೊದಲಾದ ರಾಕ್ಷಸ ವೀರನ್ನೆಲ್ಲನೂ ಕೂಡ ಕೊಂದು ಹಾಕಿ ಹಾಕಿದ. ನಂತರ ರಾವಣನ ತಮ್ಮನಾದ ವಿಭೀಷಣನಿಗೆ ಲಂಕಾಧಿಪತಿಯಾಗಿ ಪಟ್ಟವನ್ನು ಕಟ್ಟಿದ ರಾಮ. ಸೆರೆಮನೆಯಲ್ಲಿದ್ದಂತಹ ಸೀತಾದೇವಿಯನ್ನ ಕರೆಸಿಕೊಂಡು ದೇವದಾನವರೆಲ್ಲ ಅನು ಆನಂದ ಘೋಷ ಮಾಡ್ತಾರೆ. ವಿಭೀಷಣನಿಗೆ ಶ್ರೀರಾಮ ಹೇಳಬೇಕು ಹೇಳಬೇಕಾಗಿರುವಂಥದ್ದೆಲ್ಲ ಕೂಡ ಹೇಳ್ತಾನೆ. ನೀನು ನಿನ್ನ ಪುರಕ್ಕೆ ಪ್ರಯಾಣ ಮಾಡು. ವಿಭೀಷಣ ತಕ್ಷಣ ಲಂಕೆಯ ಮಂತ್ರಿಯನ್ನ ಕರೆಸ್ತಾನೆ. ಅವನ ಸೂಚನೆಯಂತೆ ಕ್ಷಣ ಮಾತ್ರದಲ್ಲಿ ವೀರದಾನವರ ಆನೆ, ಕುದುರೆ, ರಥ, ಕಾಲಾಳುಗಳಿರ್ತಕ್ಕಂತಹ ಚತುರಂಗ ಸೈನ್ಯ ಅಲ್ಲಿ ಬಂದು ಸೇರಿಕೊಳ್ಳುತ್ತೆ. ವಿಭೀಷಣ ಬಹಳ ಸಂತೋಷದಿಂದ ಕುಬೇರನ ರಥವನ್ನ ತರಿಸ್ತಾನೆ. ಅದನ್ನು ಅತ್ಯಂತ ಪ್ರೀತಿಯಿಂದ ಶ್ರೀರಾಮನ ಸೇವೆಗೆ ಸಮರ್ಪಿಸ್ತಾನೆ. ಸಂತೋಷದಿಂದ ಅದನ್ನು ಸ್ವೀಕರಿಸಿದ ಶ್ರೀರಾಮ ತನ್ನ ತಮ್ಮನಾದ ಲಕ್ಷ್ಮಣನನ್ನ ಕರೆಸಿ ಸೀತೆಯೊಂದಿಗೆ ಆ ರಥವನ್ನ ಹೇರ್ತಾನೆ. ಹನುಮಂತ ಜಾಂಬವಾದಿಯಾಗಿ ವಾನರ ಸೇನೆ ಒಟ್ಟಾಗಿ ನಡೀತಾ ಇರಬೇಕಾದ್ರೆ ಅಂಗದ, ನಳ, ನೀಳ, ಶತಬಲಿ, ತುಂಗೆ, ವಿಕ್ರಮ ಹೀಗೆ ಎಲ್ಲ ಕೂಡ ರಘು ಪುಂಗವನಾದ ರಾಮನ ರಥದೊಡನೆ ಅತ್ಯಂತ ವೈಭವ ಸಂಭ್ರಮದಿಂದ ಗುಂಪು ಗುಂಪಾಗಿ ಸಾಗ್ತಾರೆ. ಲಂಕೆಯ ವೀರದಾನವರು, ವೀರಯೋಧರು, ಪುರಜನರು, ಗಣ್ಯರು ವಿಭೀಷಣನೊಂದಿಗೆ ಸೇರಿ ಬಹುಸಂಖ್ಯೆಯ ಸೈನ್ಯವೇ ಬರುತ್ತಾ ಇರಬೇಕಾದ್ರೆ ರಣಬೇರಿ ಕೂಡ ಮೊಳಗುತ್ತೆ. ಕಹಳೆಗಳ ಶಬ್ದಕ್ಕೂ ಕೂಡ ದಿಕ್ಪಾಲಕರೇ ಬೆದರ್ತಾರೆ. ಎರಡೂ ಕಡೆಯ ಸೈನ್ಯ ಸೇರಿಕೊಂಡು ಬರ್ತಿರ್ಬೇಕಾದ್ರೆ ಸೀತೆಗೆ ರಾಮ ಸೇತುವೆಯನ್ನು ತೋರಿಸಿದ ಎಲ್ಲರೂ ತೋರಿಸ್ತಾನೆ. ಎಲ್ಲರೂ ಕೂಡ ಸಾಗರವನ್ನು ದಾಟ್ತಾರೆ. ರಾಮೇಶ್ವರದಲ್ಲಿ ಶ್ರೀರಾಮ ಪರಮೇಶ್ವರನನ್ನ ಭಕ್ತಿಭಾವದಿಂದ ಪೂಜಿಸ್ತಾರೆ. ನಂತರ ಅಲ್ಲಿಂದ ವಾಲ್ಮೀಕಿ ಆಶ್ರಮದ ಕಡೆಗೆ ಸಾಗ್ತಾರೆ. ವಾಲ್ಮೀಕಿಯ ಆಶ್ರಮದಲ್ಲಿ ಸೇರಿದಂತಹ ಮಹಾಮುನಿಗಳೆಲ್ಲರನ್ನ ಎಲ್ಲರನ್ನ ಕೂಡ ಸತ್ಕರಿಸಿ ಜಾನಕಿ ವಲ್ಲಭನಾದ ಶ್ರೀರಾಮ ಮುಚುಕುಂದ ಮುನಿಯ ಆಶ್ರಮಕ್ಕೆ ಬರ್ತಾನೆ. ನಂತರ ತನ್ನ ಅಪಾರ ಸೇನಾ ಸಹಿತ ಮುಂದೆ ಸಾಗ್ತಾನೆ. ಅಲ್ಲಿ ಹಲವಾರು ಅಮೂಲ್ಯ ವಸ್ತುಗಳನ್ನು, ಕಡಲಿನಂತೆ ಇರುವ ಕಿರು ನದಿಗಳನ್ನು ಕೂಡ ನೋಡ್ತಾನೆ. ಆ ಮಹದಾರಣ್ಯದಲ್ಲಿ ಸೈನ್ಯ ಬೀಡು ಬಿಡುತ್ತೆ. ಸೈನಿಕರಿಗಾಗಿ ಸಂಭ್ರಮದಿಂದ ಗುಡಿ ಗುಂಡಾರಗಳು ಕೂಡ ನಿರ್ಮಾಣ ಆಗುತ್ತೆ. ಅತ್ಯಂತ ಮನೋಹರವಾಗಿ ನಿರ್ಮಾಣವಾದಂತಹ ರಘುಕುಲರಾಯನ ಓಲಗ ಶಾಲೆ ಕಣ್ಣು ಕೋರೈಸುತ್ತಿರುತ್ತೆ. ಮುನಿಗಳೆಲ್ಲ ಬಂದು ರಾಮನನ್ನ ಕಂಡರು. ಕೌಶಿಕ, ಜಮದಗ್ನಿ, ಜಹ್ನು, ಪರಾಶರ ಹೀಗೆ ಎಲ್ಲರೂ ಕೂಡ ತೇಜಸ್ಸಿನಿಂದ ಕೂಡಿದ ಶ್ರೀರಾಮನನ್ನ ಕಂಡು ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಕೂಡ ಮಾಡ್ತಾರೆ. ಅತ್ಯಂತ ಆನಂದವಾಗಿ ಆನಂದ ಕೂಟದಲ್ಲಿ ಎಲ್ಲರೂ ಕೂಡ ಸೇರ್ತಾರೆ. ಮಹಾಮುನಿಗಳೆಲ್ಲ ಕೂಡ ಸಕಲ ವಸ್ತುಗಳನ್ನು ಕೂಡ ತರಿಸ್ತಾರೆ. ಬೆಲ್ಲ, ಸಕ್ಕರೆ, ಜೇನುತುಪ್ಪ ಏನೇನು ಬೇಕೋ ಎಲ್ಲ ಭಕ್ಷ್ಯಗಳನ್ನೆಲ್ಲ ಕೂಡ ಅಡಿಗೆಗಳಲ್ಲಿ ತುಂಬಿಸಿ ಹೊರಿಸಿಕೊಂಡು ಮುನಿಗಳು ರಾಮನ ಓಲಗಕ್ಕೆ ತರ್ತಾರೆ. ಮುನಿ ಶಿಷ್ಯರು ಸಂತೋಷದಿಂದ ತಂದಂತಹ ಭಕ್ಷ್ಯಗಳನ್ನೆಲ್ಲ ಕೂಡ ಎದುರಿಗೆ ಸುರಿತಾರೆ. ಶ್ರೀರಾಮ ನೋಡಿ ಮಂದಹಾಸವನ್ನು ಬೀರ್ತಾನೆ. ಕೂಡಲೇ ತನ್ನ ಸೇನೆಯನ್ನೆಲ್ಲ ಕರೆಸಿ ಭಕ್ಷ್ಯಗಳನ್ನೆಲ್ಲ ಅವರಿಗೆ ಹಂಚುವಂತೆ ಸೂಚಿಸ್ತಾನೆ. ಅವರೆಲ್ಲ ಸಂತೋಷದಿಂದ ಸವಿತಾರೆ. ವಾನರರು ಮುನಿಗಳನ್ನು ಆನಂದದಿಂದ ಕೊಂಡಾಡ್ತಾರೆ. ಆಂಜನೇಯ ಬಾಯಲ್ಲಿ ಹೀಗೆ ಹೇಳ್ತಾನೆ, ಶ್ರೀರಾಮ ಹನುಮಂತನನ್ನ ಕರೆದು ಈ ಭಕ್ಷ್ಯಗಳ ರುಚಿ ಹೇಗೆಂದು ಹೇಗಿದೆ ಎಂದು ಹೇಳು ಎಂದಾಗ ಹನುಮಂತ ಕೈ ಮುಗಿದು, ಪ್ರಭು, ಇವೆಲ್ಲ ಸವಿಯಾಗಿಯೇ ಇರುತ್ತವೆ, ಆದರೆ ಎಲ್ಲ ಧಾನ್ಯಗಳ ಗುಣವನ್ನು ತಿಳಿಯಬೇಕು, ಅವನ್ನೆಲ್ಲ ತರಿಸಿ ಅಂತ ಹೇಳ್ದಾಗ ಶ್ರೀರಾಮ ಗೌತಮ ಮುನಿಯ ಮುಖ ನೋಡಿದಾಗ ಧಾನ್ಯಗಳನ್ನೆಲ್ಲ ತರಿಸಿ ಎಂದು ಹೇಳ್ತಾನೆ. ಗೌತಮ ಬೇರೆ ಮುನಿಗಳೊಂದಿಗೆ ಪರ್ಯಾವಲೋಚನೆ ಮಾಡಿ ತಮ್ಮ ತಮ್ಮ ಶಿಷ್ಯರಿಗೆ ಹೇಳ್ತಾರೆ. ಅವರೆಲ್ಲ ತಡ ಮಾಡದೆ ಎಲ್ಲ ಧಾನ್ಯಗಳನ್ನು ಕೂಡ ತಂದು ಇರಿಸ್ತಾರೆ. ಇದು ರಾಗಿ, ಇದು ನೆಲ್ಲು, ಹಾರಕ, ಬರುಗು, ಜೋಳ, ಕಂಬು, ಸಾಮೆ, ನವಣೆ ಅಂತ ಹೇಳ್ತಾ ನವ ಧಾನ್ಯಗಳನ್ನು ಎದುರಿಗೆ ರಾಶಿ ಹಾಕ್ತಾರೆ. ಆ ಧಾನ್ಯಗಳ ರಾಶಿಯನ್ನು ಕಂಡು ಇವುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಧಾನ್ಯ ಯಾವುದು ಅಂತ ಶ್ರೀರಾಮ ಮುನಿಗಳನ್ನು ಕೇಳ್ತಾನೆ. ಕೆಲವರು ಗೋಧಿಯನ್ನು, ಕೆಲವರು ಸಾಮೆಯನ್ನು, ಕೆಲವರು ನವಣೆಯನ್ನು, ಹೀಗೆ ಒಬ್ಬೊಬ್ಬರು ಕೂಡ ಹೇಳ್ತಾ ಇರಬೇಕಾದ್ರೆ ಇನ್ನು ಕೆಲವರು ರಾಗಿಯನ್ನು ಶ್ರೇಷ್ಠ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದನ್ನು ಹೇಳೋದೇಕೆ, ಒಂದೇ ಒಂದು ಅಭಿಪ್ರಾಯವನ್ನು ಹೇಳಿ ಅಂತ ಗೌತಮ ಮುನಿ ಕೇಳ್ತಾನೆ.
ರಾಮಚಂದ್ರ, ನಮ್ಮ ದೇಶಕ್ಕೆ ರಾಗಿಯೇ ಶ್ರೇಷ್ಠ, ಇದರ ಮುಂದೆ ಬ ಬೇರೆ ಧಾನ್ಯಗಳಿ ಧಾನ್ಯಗಳೇಕೆ ಎಂದು ಗೌತಮ ಮುನಿ ಹೇಳ್ತಾನೆ. ಆಗ ಭತ್ತ ಮಾತಾಡುತ್ತೆ. ಆಹಾ ಗೌತಮ ಮುನಿ, ಎಂತಹ ಒಳ್ಳೆಯ ಮಾತುಗಳನ್ನಾಡಿದಿರಿ. ಶಿವಶಿವ, ನಿಮ್ಮಂಥವರೇ ಹೀಗೆ ಇಷ್ಟೊಂದು ಪಕ್ಷಪಾತ ಮಾಡಬಹುದೇ? ಎಲ್ಲ ಧರ್ಮಗಳ ಸಾರವನ್ನು ಬಲ್ಲ ನೀವೇ ನೀವೆಲ್ಲ ಇರುವಾಗ ಹೀಗೆ ಎಲ್ಲರನ್ನ ಉಪೇಕ್ಷಿಸಿ ನುಡಿಯಬಹುದೇ? ಈ ಮಾತು ಹಾಗಿರಲಿ, ನೆಲ್ಲು ನಾನಿರುವಾಗ, ಗೋಧಿ ಮೊದಲಾದ ಉತ್ತಮವಾದ ಧಾನ್ಯಗಳಿರುವಾಗ ರಾಗಿಯೇ ಶ್ರೇಷ್ಠ ಅಂತ ಹೇಳುವುದು ಯಾವ ರೀತಿಯಲ್ಲಿ ಸರಿ? ಅಷ್ಟಕ್ಕೆ ಸುಮ್ಮನಾಗದೆ ಭತ್ತ ರಾಗಿಯನ್ನು ಕುರಿತು ಹೇಳುತ್ತೆ, ಎಲ್ಲವೋ ರಾಗಿಯೇ, ನೀನು ನನಗೆ ಸಮಾನನೇ. ನಮ್ಮಿಬ್ಬರಲ್ಲಿರುವ ಗುಣದೋಷಗಳನ್ನು ಶ್ರೀಹರಿಯೇ ಬಲ್ಲ. ಶ್ರೀರಾಮನ ಸನಿಹದಲ್ಲಿ ಕುಲಹೀನನಾದ ನಿನ್ನ ಪ್ರತಿಷ್ಠೆ ಸುಡಲಿ, ಮತ ಮತಿಹೀನ ನೀನು ಎಂದು ಭತ್ತ ರಾಗಿಯನ್ನು ಬೈದು ಅವಮಾನ ಮಾಡುತ್ತೆ. ಲೋಕದಲ್ಲಿ ನೀನು ನಿಷ್ಕ್ರಿಯ ಆಹಾರವೆಂದು ಶೂರರು ವಿದ್ವಾಂಸರು ನಿನ್ನನ್ನು ಜರಿದು ನಿರಾಕರಿಸಿದರು. ಆದ್ದರಿಂದಲೇ ನೀನು ಬರೀ ಶೂದ್ರರ ಆಹಾರವಾದೆಯಲ್ಲವೇ? ಇದಕ್ಕೆ ದೇವತೆಗಳೇ ಸಾಕ್ಷಿಯಾಗಿದ್ದಾರೆ. ವಿವೇಕಿಗಳಾದವರು ನಿನ್ನನ್ನು ಮೆಚ್ಚುತ್ತಾರೆಯೇ? ಬಹಿಷ್ಕೃತನೇ ಸಾಕು ತೊಲಗು, ನೀನ್ಯಾವ ಮಾನ್ಯ ಎಂದ ಭತ್ತ ಮತ್ತೆ ಹಂಗಿಸಿತು. ಅಷ್ಟಕ್ಕೆ ಬಿಡದೆ ಭತ್ತ ಮತ್ತೆ ಹೇಳುತ್ತೆ, ಬ್ರಾಹ್ಮಣರ ಉಪನಯನದ ಸಂದರ್ಭದಲ್ಲಿ ಉತ್ತಮ ವ್ರತಗಳಲ್ಲಿ ಉತ್ತಮ ಭೋಜನವಾಗಿದ್ದೇನೆ. ಮಂತ್ರಾಕ್ಷತೆಗಳಲ್ಲಿ ಶುಭ ಶೋಭನದಲ್ಲಿ ಆರತಿಗೆ ನಾನು ಬೇಕು. ಹಿರಿಯರಲ್ಲಿ ಯಜ್ಞಯಾಗಾದಿಗಳಲ್ಲಿ ಅರಮನೆಯಲ್ಲಿ ಪ್ರತಿದಿನ ಬೇಕಾದವನು ನಾನು. ದೇವರ ನೈವೇದ್ಯಕ್ಕಂತೂ ನಾನು ಬೇಕೇ ಬೇಕು. ರಾಜರಿಗೆ ನಾನು ಬೇಕು, ಮಕ್ಕಳಿಗೆ ಬೇಕು, ಬಂಧು ಬಾಂಧವರು ಬಂದಾಗ ನಾನು ಬೇಕು. ಬ್ರಾಹ್ಮಣರ ಸಮಾರಾಧನೆಗೆ ನಾನೇ ಮುಖ್ಯ. ವಿದ್ಯಾರಂಭ ಕಾಲದಲ್ಲೂ ನಾನು ಬೇಕು. ಎಲ್ಲ ಬ್ರಾಹ್ಮಣರ ಮನೆಗಳಲ್ಲಿ ನನ್ನನ್ನೇ ಬಯಸುವುದು. ಹರಿದಿವಸ ಉಪಾಸನೆಗಳ ಸಂದರ್ಭದಲ್ಲಿ ನಾನೇ ಯೋಗ್ಯನೆನಿಸಿಕೊಳ್ಳುತ್ತೇನೆ. ನೀನು ಅಯೋಗ್ಯ, ಭ್ರಷ್ಟ, ತೊಲಗಿ ಹೋಗು. ಹೊಸ ಮನೆಯ ಗೃಹ ಪ್ರವೇಶದ ಸಂದರ್ಭದಲ್ಲಿ ಪುಣ್ಯಾರ್ಚನೆಗೆ ನಾನು ಬೇಕು. ಮಧು ಮಕ್ಕಳಿಗೆ ಸೆಸೆ ಇಕ್ಕಲು ನಾನು ಬೇಕು. ರಾಜರುಗಳು ಗರಡಿಯಲ್ಲಿ ಶಸ್ತ್ರಾಸ್ತ್ರಗಳನ್ನು ಅರ್ಚಿಸಲು ನಾನು ಬೇಕು. ಅಲ್ಲದೆ ಗಂಧಾಕ್ಷತೆಯ ರೂಪದಲ್ಲಿ ಬ್ರಾಹ್ಮಣರ ಹಣೆಯಲ್ಲಿ ಶೋಭಿಸುವ ನನಗೆ ಈ ಲೋಕದಲ್ಲಿ ಸರಿಸಮಾನಾದ ಸರಿ ಸಮಾನರಾದವರು ಯಾರು? ಬ್ರಾಹ್ಮಣರು ಪವಿತ್ರ ಮಂತ್ರಗಳನ್ನು ಉಚ್ಚರಿಸಿ ಹರಿಸಿಕೊಡುವ ಅಕ್ಷತೆಯನ್ನು ಶಿರದಲ್ಲಿ ಹಾಕಿಕೊಂಡವರಿಗೆ ಪಾಪ ದುಃಖಗಳು ನಿವಾರಣೆಯಾಗಿ ಶುಭ ಆಗುತ್ತದೆ. ಸದಾ ಸಿರಿ ಸಂಪತ್ತನ್ನು ಆಯುಸ್ಸನ್ನು ನಾನು ಕೊಡುತ್ತೇನೆ. ಸುಗಂಧವನ್ನು ನೀಡುವ ಶ್ರೀಗಂಧದ ಮರಕ್ಕೆ ಒಣಗಿದ ಮರ ಸರಿಯಾಗುತ್ತದೆಯೇ? ಗೋವು ಕರೆದ ಹಾಲಿಗೆ ಕುರಿಯ ಹಾಲು ಸಮಾನವೇ? ಪರಮ ಸಾಹಸಿಯೂ ವೀರನೂ ಆದ ಹನುಮಂತನಿಗೆ ಮರದ ಮೇಲಿನ ಕಪಿಯು ಸರಿ ಸಾಟಿಯಾಗುತ್ತದೆಯೇ? ಹಾಗೆಯೇ ನೀನು ನನಗೆ ಸಮಾನನೇ, ಭ್ರಷ್ಟ ತೊಲಗು ಎನ್ನುತ್ತದೆ ಭತ್ತ. ದೇವಗಂಗೆಯ ನದಿಗೆ ಕಾಡಿನಲ್ಲಿ ಹರಿಯುವ ಹಳ್ಳದ ನೀರು ಸಮಾನವೇ? ಗರುಡನ ಮರಿಗೆ ಹದ್ದು ಸಮಾನವೇ? ಹಂಸನನ್ನ ಬಕಪಕ್ಷಿಗೆ ಹೋಲಿಸಲಾಗುತ್ತದೆಯೇ? ಮಧುರ ಸ್ವರದ ಕೋಗಿಲೆಯ ಮರಿಯನ್ನ ಕಾಗೆ ಅಣಕಿಸುವಂತಾಯಿತು.
ಅಣಕಿಸುವಂತಾಯಿತೆ. ಎಲವೋ, ನೀನು ಯಾವ ದೊಡ್ಡ ಮಾನ್ಯ, ತೊಲಗಿ ಹೋಗು. ಹೀಗೆ ಭತ್ತ ರಾಗಿಯನ್ನು ಪರಿಪರಿಯಾಗಿ ಹೀಯಾಳಿಸಿ ನುಡಿಯುತ್ತೆ. ಭತ್ತದ ನುಡಿಯನ್ನು ಕೇಳಿ ಕೋಪಗೊಂಡು ಕಂಗಳಲ್ಲಿ ಕಿಡಿ ಹೊಮ್ಮಿ ಆವೇಶದಿಂದ ರಾಗಿ ಭತ್ತವನ್ನು ಈ ಸಭೆಯಲ್ಲಿ ಜರಿದು ಜರಿದು ನುಡಿಯಿತು. ಕೀಳು ನುಡಿಗಳನ್ನು ಆಡಲು ಹೇಸದ ನಿನ್ನ ಮಾತಿಗೆ ಪ್ರತ್ಯುತ್ತರವನ್ನು ಹೇಳಬಹುದೇ? ನಿನ್ನ ಜೊತೆ ಮಾತನಾಡುವುದೇ ಅವಿವೇಕ. ಸತ್ಯಹೀನನಾದವನು ನೀನು. ಬಡವರನ್ನ ಕಣ್ಣೆತ್ತಿಯೂ ನೋಡುವುದಿಲ್ಲ, ಧನವಂತರನ್ನ ಹಿಂಬಾಲಿಸಿ ನಡೆಯುತ್ತೀಯೆ, ಬಡವರನ್ನ ಉಪೇಕ್ಷಿಸುತ್ತಿ. ಇಂಥ ನಿನ್ನ ಬಗ್ಗೆ ಏನು ಹೇಳಿದರೆ ತಾನೇ ಏನು? ಹೆತ್ತ ಬಾಣಂತಿಯರಿಗೆ, ರೋಗಿಗಳ ರೋಗಿಗಳಿಗೆ ನೀನು ಪಥ್ಯವಾಗುತ್ತೀಯೇ? ಹೆಣದ ಬಾಯಿಗೆ ನೀನು ತುತ್ತಾಗುತ್ತೀಯೇ? ನಿನ್ನ ಜನ್ಮ ನಿರರ್ಥಕವಾಗಿದೆ. ಸತ್ತ ದಿನದಿಂದ ಆರಂಭಿಸಿ ಮನುಷ್ಯರು ದಿನ ಕರ್ಮಗಳನ್ನು ಮಾಡಿ ನಿನ್ನನ್ನು ಪಿಂಡವನ್ನಾಗಿ ಮಾಡಿ ಕಾಗೆಗಳಿಗೆ ಕುಲವನ್ನು ಕರೆ ಕರೆದು ತುತ್ತನ್ನು ಇಡುತ್ತಾರೆ. ಎಳ್ಳು ದರ್ಬೆಗಳನ್ನು ಬಿಡುವಾಗ ನೀನು ಅಲ್ಲಿರುತ್ತೀಯೇ. ಇಂಥ ಕೀರ್ತಿಯನ್ನು ಹೊತ್ತಿರುವ ಎಲೈ ದುರಾತ್ಮ, ನಿನ್ನಲ್ಲಿ ನಿನ್ನೊಳು ಮಾತೇಕೆ? ಮಳೆ ಬಾರದ, ಮಳೆ ಇಲ್ಲದ, ಮಳೆ ಬಾರದೆ ಬೆಳೆ ಇಲ್ಲದೆ ಭಯಂಕರವಾದ ಕ್ಷಾಮ ಪ್ರಾಪ್ತವಾದಾಗ ಅನ್ನವಿಲ್ಲದೆ ಸಂಕಟ ಪಡುವ ಪ್ರಾಣಿಗಳನ್ನು ಆಧರಿಸಿ ನಾನು ಸಲಹುತ್ತೇನೆ. ಇದು ಜಗತ್ತಿಗೆ ಗೊತ್ತಿರುವ ಸಂಗತಿ. ಅಂತ ಮನುಷ್ಯರ ಕಷ್ಟಕಾಲದಲ್ಲಿ ನೀನು ಎಲ್ಲಿರುತ್ತೀ? ನಿನ್ನ ಬಳಗದವರೆಲ್ಲ ಎಲ್ಲಿರುತ್ತಾರೆ? ಆ ಹಲವು ಕ್ಷುದ್ರ ಧಾನ್ಯಗಳು ನನಗೆ ಸರಿಸಮವೇ? ಶ್ರೀಮಂತರನ್ನ ಆಧರಿಸಿ ನೀನು ಬಡವರನ್ನ ಉಪೇಕ್ಷೆ ಮಾಡುತ್ತೀಯ. ಇಂಥ ಪಕ್ಷಪಾತ ಬುದ್ಧಿ ನನ್ನಲ್ಲಿ ಇಲ್ಲ. ನಾನು ನಿನ್ನ ಹಾಗೆ ನಿರ್ದಯ ಅಲ್ಲ. ಬಡವ ಬಲ್ಲಿದರೆಂದು ತಾರತಮ್ಯ ಮಾಡದೆ ಎಲ್ಲರನ್ನೂ ನಾನು ಏಕಪ್ರಕಾರವಾಗಿ ನಾನು ಸಲಹುತ್ತೇನೆ. ಕುಟಿಲ ಮನಸ್ಸಿನ ನೀನು ತೊಲಗಿ ಹೋಗು. ಆಗ ಭತ್ತ ಅದಕ್ಕೆ ಪ್ರತಿಯಾಗಿ ಹೀಗೆ ಹೇಳುತ್ತೆ, ಹೌದು, ನಾನು ಲೋಕದಲ್ಲಿ ನಿರ್ದಯ ನಿಜ, ಆದರೆ ನೀನೇನಾದೆ? ಸದ್ಧರ್ಮದಲ್ಲಿ ನಡೆಯುವವರಿಗೆ ನೀನು ಮಧುಪಾನವಾದೆ. ದುರಾತ್ಮನಾದ ನಿನ್ನನ್ನು ಸೋಲಿಸಿದ ದಾನವರು, ಮಾನವರು, ಕಿರಾತರು ಜ್ಞಾನಹೀನರಾಗಿ ವಿಕಾರಕ್ಕೆ ಒಳಗಾಗಿ ಬುದ್ಧಿ ಕಳೆದುಕೊಂಡರು. ಇಂಥ ನಿನ್ನ ಗುಣವೇನು ಮಹಾ? ಅದಕ್ಕೆ ರಾಗಿ ಹೇಳಿತು, ದೊಡ್ಡ ದೊಡ್ಡ ಮಾತುಗಳನ್ನು ಎಷ್ಟು ಬೇಕಾದರೂ ಆಡಬಹುದು. ನಿನ್ನನ್ನು ನೀನು ಹೊಗಳಿಕೊಂಡರೆ ಏನು ಪ್ರಯೋಜನ? ಸಜ್ಜನರು ಮಾತಾಡಿದರೆ ಅದನ್ನು ಗೌರವಿಸಬಹುದು, ಒಪ್ಪಬಹುದು. ಸಭೆಯಲ್ಲಿರುವ ಎಲ್ಲರೂ ನೋಡಿ ಬುದ್ಧಿಹೀನನಾದ ಇವನು ಮಾತಾಡಿದರೆ ಗೌರವ, ಅದನ್ನೇ ನಾನು ಮಾತಾಡಿದರೆ ತಿರುಳಿಲ್ಲ. ಶಿವ ಶಿವ, ಇದೆಂಥ ನ್ಯಾಯ! ಸತ್ತವರ ಪ್ರತಿರೂಪಗಳಂತೆ ನಿನ್ನನ್ನು ಮಾಡಿ ಅದನ್ನು ಪಿತೃಗಳ ಹೆಸರಿನಿಂದ ಮತ್ತೆ ಮತ್ತೆ ಕರೆಯುತ್ತಾರೆ. ದರ್ಬೆಯಿಂದ ನೆತ್ತಿಯ ಮೇಲೆ ಬಡಿಯುತ್ತಾರೆ. ಕಡೆಯಲ್ಲಿ ನಿನ್ನನ್ನು ಪ್ರಾಣಿಗಳಿಗೆ ಆಹಾರವಾಗಿ ಇಡುತ್ತಾರೆ. ಇದಕ್ಕಾಗಿ ಜನ್ಮವೆತ್ತಿದ ನಿನ್ನ ದೇಹವನ್ನು ಸುಡಬೇಕು ಎಂತ ಕಠಿಣವಾಗಿ ನುಡಿದ ರಾಗಿಯ ರಾಗಿ ಯಾರೂ ಪ್ರತಿಕ್ರಿಯೆ ನೀಡದಿರುವುದನ್ನು ಕಂಡು ಆಕ್ಷೇಪಿಸಿ ಆಕ್ಷೇಪಿಸುವ ಧ್ವನಿಯಲ್ಲಿ ಹೇಳುತ್ತೆ, ಏಕೆ ನೀವೆಲ್ಲ ಸುಮ್ಮನಾದಿರಿ? ಸರಿ ತಪ್ಪೆಂದು ಹೇಳದೆ ಏಕೆ ಮೌನ ದೀಕ್ಷೆಯನ್ನು ತಾಳಿದ್ದೀರಾ ಇಲ್ಲಿ? ಈ ನಮ್ಮ ವಾದವನ್ನು ಕಂಡು ಕೇಳಿ ಯಾವುದು ಸರಿ ಎಂದು ನಿರ್ಣಯಿಸುವುದು ನಿಮಗೆ ಸಾಧ್ಯವಿಲ್ಲವೇ? ಈ ನಪುಂಸಕನೊಂದಿಗೆ ವೃಥ ವಾದ ಮಾಡುವುದರಿಂದ ಏನು ಪ್ರಯೋಜನ? ನಮಗೆ ಯಾವ ಬುದ್ಧಿಯನ್ನ ಹೇಳುತ್ತಿರೋ ಹೇಳಿ. ಎರಡು ಬಣಗಳಿಗೆ ಮತ್ಸರ ಹೆಚ್ಚಾಗಿ ಬೆಳೆಯಿತು. ಇಬ್ಬರೂ ಕೂಡ ವಾದದಲ್ಲಿ ನಿಷ್ಠುರವಾಗಿ ಮಾತಾಡ್ತಾರೆ. ರಾಮ ಅದನ್ನೆಲ್ಲ ಕೇಳಿ ಮನಸ್ಸಿನಲ್ಲೇ ನಗುತ್ತಾ ಇವರಿಬ್ಬರ ಮಾತ್ಸರ್ಯವನ್ನು ಹೋಗಲಾಡಿಸುವ ಪರಿ ಹೇಗೆ ಎಂದು ಯೋಚಿಸುತ್ತಾ ಮುನಿಗಳ ಕಡೆಗೆ ನೋಡ್ತಾನೆ. ಆಗ ಗೌತಮ ಮುನಿ ಹೇಳ್ತಾನೆ, ಇಲ್ಲಿ ರಾಜರು, ಮುನಿಗಳು, ದಾನವರು, ವಾನವರೆಲ್ಲ ಸೇರಿದ್ದಾರೆ. ಈ ವಿಷಯದಲ್ಲಿ ನ್ಯಾಯ ನಿರ್ಣಯ ನೀಡುವುದು ನಮಗೆ ಸಾಧ್ಯ ಇಲ್ಲ. ಅಯೋಧ್ಯ ನಗರಕ್ಕೆ ಹರಿಹರ ಬ್ರಹ್ಮರನ್ನೇ ಕರೆಸೋಣ, ಅವರೇ ಈ ಇಬ್ಬರ ವಾದವನ್ನ ಕೇಳಿ ನ್ಯಾಯವನ್ನ ಕೊಡಲಿ ಅಂತಾನೆ. ಆಗ ರಾಮ ನಸುನಗುತ್ತಾ ಹೇಳ್ತಾನೆ, ತಮಗೆ ತಾವೇ ಶ್ರೇಷ್ಠವೆಂದು ಹೇಳುತ್ತಿರುವ ಈ ಎರಡೂ ಧಾನ್ಯಗಳು ಆರು ತಿಂಗಳ ಕಾಲ ಸೆರೆಯಲ್ಲಿ ಇರಲಿ. ಹಿರಿದು ಕಿರಿದು ಎಂಬ ಇವರ ನಿಜವಾದ ಪೌರುಷವೇನೆಂದು ಅರಿಯುವುದು ಇದರಿಂದ ಸಾಧ್ಯ ಆಗುತ್ತೆ. ಅಯೋಧ್ಯ ನಗರಕ್ಕೆ ಹೋದ ನಂತರ ನಿಮ್ಮನ್ನು ಕರೆಸುತ್ತೇನೆ. ನಂತರ ಅಯೋಧ್ಯೆಯ ಕಡೆಗೆ ಪ್ರಯಾಣ ಬೆಳೆಸುವಂತೆ ವಿಭೀಷಣನಿಗೆ ರಾಮ ಆದೇಶವನ್ನು ನೀಡ್ತಾನೆ. ಪ್ರಭು, ನಮ್ಮನ್ನು ಸೆರೆಯಲ್ಲಿ ಹಾಕಿ ನಿಮ್ಮ ಸಿರಿ ಸಂಪತ್ತಿನ ಆನಂದದಲ್ಲಿ ಮರೆತು ಬಿಟ್ಟರೆ ನಿಮ್ಮಯ ಕರುಣೆಯಿಲ್ಲದೆ ನಮ್ಮನ್ನು ಸಲಹುವರ್ಯಾರು? ಅದಕ್ಕಿಂತ ಅಪಕೀರ್ತಿಗೆ ಪಕ್ಕಾಗುವುದೇ ಲೇಸಂದು ಕಾಣುತ್ತದೆ ಎಂದು ರಾಗಿ ಕೈ ಮುಗಿದು ತಲೆ ತಗ್ಗಿಸಿ ಹೇಳುತ್ತೆ. ನಿರಾಸೆ ಬೇಡ, ಎಲ್ಲ ಒಳ್ಳೆಯದಾಗುತ್ತದೆ ಎಂದು ಕರುಣಾಸಾಗರನಾದ ಶ್ರೀರಾಮಚಂದ್ರ ಭರವಸೆ ನೀಡ್ತಾನೆ. ಅವೆರಡನ್ನು ಮುನಿಗಳ ವಶ ಮಾಡ್ತಾನೆ. ಗೌತಮ ಮುನಿಯನ್ನ ಉಪಚರಿಸಿ ಎಲ್ಲ ಮುನಿಗಳನ್ನು ಜನರನ್ನು ಯಥಾರೀತಿಯಲ್ಲಿ ಬೀಳ್ಕೊಡ್ತಾನೆ. ಆ ಕ್ಷಣ ಆಕಾಶದಲ್ಲಿ ದೇವತೆಗಳೆಲ್ಲ ಕೂಡ ಸೇರಿ ಕೊಂಡಾಡ್ತಾರೆ. ಮುನಿಗಳೆಲ್ಲ ತಮ್ಮ ತಮ್ಮ ಆಶ್ರಮಗಳಿಗೆ ಹೋಗ್ತಾರೆ. ಆಗ ತಾವರೆಗಳು ಕಂದಿರ್ತವೆ, ಕಂದಿದವು, ನೈದಿಲೆಗಳ ಮುಖ ಹರಳಿತು, ಸೂರ್ಯ ಮುಳುಗಿದ ಆಗಸದಲ್ಲಿ ನಕ್ಷತ್ರಗಳು ಹೊಳಿತಾ ಇರ್ತವೆ, ಪಂಜುಗಳು ಪ್ರಕಾಶಮಾನವಾಗಿ ಬೆಳಗ್ತವೆ, ನವರತ್ನದ ಉಡುಪುಗಳು ಹೊಳೆಯುತ್ತಿರಲು ಆಯುಧಗಳನ್ನು ಹಿಡಿದು ವೀರಭಟರು ಗುಂಪಾಗಿ ಮುಂದೆ ಸಾಗುತ್ತಿರಲು ವಂದಿಮಾಗದರು ಕೈ ಎತ್ತಿ ಮಹಾರಾಜನಿಗೆ ಬಿರುದುಗಳನ್ನು ಉದ್ಘೋಷಿಸಿ ಸುತ್ತುತ್ತಿರಲು ಕಹಳೆಗಳು ಜೋರಾಗಿ ಧ್ವನಿ ಮಾಡ್ತಾ ಇರಲು ಶ್ರೀರಾಮ ಬಿಡಾರವನ್ನು ಪ್ರವೇಶ ಮಾಡ್ತಾನೆ. ಅದಾದ ನಂತರ ಆರು ತಿಂಗಳ ನಂತರ ಮತ್ತೆ ಶ್ರೀರಾಮ ಸಭೆಗೆ ಆಹ್ವಾನವನ್ನು ಕೊಟ್ಟಾಗ ಶೋಭಿಸುವಂತಹ ಸಭೆಯಲ್ಲಿ ಧನವ ಧಾನ್ಯ ವರ್ಗದ ಸಂತತಿಯನ್ನು ಬರ ಹೇಳುವಂತೆ ರಾಮ ಹೇಳ್ತಾನೆ. ಸೆರೆಯಲ್ಲಿದ್ದ ಅವರೆಲ್ಲ ಬಂದು ಕೈ ಮುಗೀತಾರೆ. ಧರಣಿಕಾಂತನಾದ ಶ್ರೀರಾಮನೇ ನಮಗೆ ಸುಬುದ್ಧಿಯನ್ನು ದಯಪಾಲಿಸಬೇಕು ಎಂದು ರಾಗಿ ಕೈ ಮುಗಿಯುತ್ತೆ. ಅವರತ್ತ ನೋಡಿ ರಾಮ ಮಹಿಮಾನ್ವಿತರಾದ ತಪಸ್ವಿಗಳಿಗೆ ಹೇಳ್ತಾನೆ, ಆತ್ಮವಂಚನೆ ಮಾಡಿಕೊಳ್ಳಬಾರದು, ಧರ್ಮದ ಅರ್ಥವನ್ನು ತಿಳಿದು ಉಚಿತವಾದುದನ್ನು ಹೇಳಿ. ತಪಸ್ವಿಗಳು ಆಗ ದೇವತೆಗಳತ್ತ ನೋಡ್ತಾರೆ. ಆಗ ಪರಶುರಾಮ ಹೇಳ್ತಾನೆ, ಹಿರಿಯರಾದವರೆಲ್ಲ ಏನು ಹೇಳದೆ ಏಕೆ ಸುಮ್ಮನಿದ್ದೀರಿ? ಇವರಲ್ಲಿ ಉತ್ತಮರು ಯಾರು? ಇವರಲ್ಲಿ ಅಧಿಕ ಗುಣವಂತರಾದವರು ಯಾರೆಂದು ಹೇಳಿ.
ಎಂದಾಗ ಆಗ ದೇವೇಂದ್ರ, ಈ ರಾಗಿಯೇ ಸತ್ವಯುತ, ಭತ್ತ ಸಾರಹೀನನಾಗಿದ್ದಾನೆ ಎಂದ. ಆಗ ಹನುಮಂತ ಅರ್ಥಪೂರ್ಣವಾಗಿ ನಾರದನ ಕಡೆ ನೋಡ್ತಾನೆ. ಆಗ ನಾರದ ನಗುತ್ತಾ ಹೇಳ್ತಾನೆ, ಹೌದು, ದೇವೇಂದ್ರನ ಮಾತು ಸತ್ಯವಾದದ್ದು. ರಾಗಿಯೇ ಸಮರ್ಥ, ಬಹಳ ಬಲವಂತ. ಸೆರೆಗೆ ತಳ್ಳಿದರೂ ಅದರ ಕಾಂತಿ ಕಡಿಮೆಯಾಗಲಿಲ್ಲ, ಸಹಜವಾಗಿಯೇ ಇದೆ. ಆದರೆ ಭತ್ತ ಸೆರೆಮನೆಯಲ್ಲಿ ಕಂದಿ ಕುಂದಿ ಹೋಯಿತು, ಅದರ ಗುಣ ಅಷ್ಟೇ. ಎಲ್ಲ ನವಧಾನ್ಯಗಳಲ್ಲಿ ರಾಗಿಯೇ ಶ್ರೇಷ್ಠ. ಇದು ಸತ್ಯವಾದ ಮಾತು. ಬಡವ ಬಲ್ಲಿದರನ ಏಕಪ್ರಕಾರವಾಗಿ ಸಲಹಿದ ಈ ರಾಗಿಗೆ ಸಾಟಿಯುಂಟೆ? ಭತ್ತದಲ್ಲಿರುವಂತಹ ಗುಣವಾದರೂ ಏನು? ಇದು ಶ್ರೀಮಂತರನ್ನ ಮಾತ್ರ ಓಲೈಸುತ್ತದೆ, ಇದರಲ್ಲಿ ಸತ್ವವಿಲ್ಲ ಎಂದ ಕಪಿಲ ಮುನಿ. ದೇವತೆಗಳು ಮುನಿಗಳು ಎಲ್ಲ ಇದೇ ಮಾತನ್ನ ಹೇಳಿದರು. ಅಲ್ಲಿ ಸೇರಿದ್ದ ಬ್ರಾಹ್ಮಣರು ಸಭಿಕರೆಲ್ಲ ಸಂತೋಷಗೊಂಡರು. ರಾಮ ಮೆಚ್ಚುಗೆಯಿಂದ ರಾಗಿಯೇ ಬಾ ಎಂದು ಕರೆ ಹತ್ತಿರ ಕರೆದು ತನ್ನ ರಾಘವನೆಂಬ ಹೆಸರನ್ನ ಅದಕ್ಕೆ ಕೊಟ್ಟ. ಆದುದರಿಂದಲೇ ಅದು ಮುಂದೆ ರಾಮಧಾನ್ಯವೆಂದು ಹೆಸರು ಪಡೆದುಕೊಂಡಿತು. ಭತ್ತ ನಾಚಿಕೆಯಿಂದ ಸಭೆಯಲ್ಲಿ ಶಿರ ಬಾಗಿಸಿತು. ರಾಗಿ ಹರ್ಷದಿಂದ ಉಲ್ಲಾಸದಿಂದ ಬಂದು ರಾಮನ ಸಿರಿಪಾದಗಳಿಗೆ ನಮಸ್ಕರಿಸಿತು. ದೇವಾಸುರರು ಕೊಂಡಾಡಿದರು. ಮುತ್ತಿನ ಸೇಸೆಯಿಟ್ಟು ಮಂತ್ರಾಕ್ಷತೆಗಳನ್ನು ಹಾಕಿ ಬ್ರಾಹ್ಮಣರು ಆಶೀರ್ವಾದ ಮಾಡಿ ಹೊಗಳಿದರು. ಬ್ರಹ್ಮ ಮೆಚ್ಚಿ ತನ್ನ ಕರದ ಕಮಂಡಲ ಪಾತ್ರೆಯನ್ನು ಕೊಟ್ಟ. ಶಂಕರ ತ್ರಿಶೂಲವನ್ನು ಕೊಟ್ಟ. ನಾರದ ಕಾಲದಂಡವನ್ನು ಕೊಟ್ಟ. ಇಂದ್ರ ಚಕ್ರವನ್ನು ಕೊಟ್ಟ. ಸರ್ಪರಾಜ ಕೊರಿಗೆಯನ್ನು ಕೊಟ್ಟ. ವಾಸುಕಿಗಳು ಕೊರಳ ಕಣ್ಣಿ ಮತ್ತು ಹಗ್ಗಗಳನ್ನು ಕೊಟ್ಟರು. ಕುಬೇರ ಯಂತ್ರ ರಕ್ಷೆಯನ್ನು ನೀಡಿದ. ಮೂಲಿಕೆಯ ಮಂತ್ರ ಸಹಿತ ಕಾಲಭೈರವ ವಿಭೂತಿಯನ್ನು ಕೊಟ್ಟ. ಸೂರ್ಯ ಚಂದ್ರರು ಜರಡಿಯನ್ನು ಕೊಟ್ಟರು. ವರುಣ ರತ್ನ ಖಚಿತ ಬಂಗಾರದ ಕರಗವನ್ನು ನೀಡಿದ. ಹೀಗೆ ದೇವತೆಗಳು ಅಸುರರು ಅನೇಕ ವರಗಳನ್ನು ಪ್ರೀತಿಯಿಂದ ಆದರಿಸಿ ಕೊಟ್ಟರು. ಭೂಲೋಕದ ಜನರಲ್ಲಿ ನೀನು ಪ್ರಖ್ಯಾತನೆಂದು ಹರಸಿ ಕಳಿಸಿದರು. ಅದರಂತೆ ರಾಗಿ ಹೆಚ್ಚಿನ ಖ್ಯಾತಿಯನ್ನು ಪಡೆಯಿತು. ಹನುಮಂತ ರಾಮನ ಪಾದಗಳಿಗೆ ವಂದಿಸಿ, ಪ್ರಭು, ನೀವು ರಾಗಿಗೆ ನಿಮ್ಮ ಹೆಸರನ್ನು ಇಟ್ಟಿರಿ. ನಾನಂತೂ ನಿಮ್ಮನ್ನು ಅಗಲಿ ಇರಲು ಸಾಧ್ಯವೇ? ಮುಂದೆ ನನಗೆ ಗತಿ ಏನು ಎಂದು ಕೇಳಿದ. ರಾಮ ನಸುನಗುತ್ತಾ, ಹನುಮಂತ, ನಿನ್ನ ಇಷ್ಟಾರ್ಥ ಈಡೇರಲಿ ಎಂದು ಹರಸಿದ. ಶಿವ, ವಿಷ್ಣು, ಬ್ರಹ್ಮರ ಸಮ್ಮುಖದಲ್ಲಿ ರಾಮನ ಸಭೆಯಲ್ಲಿ ನೆಲ್ಲು ರಾಗಿಗಳ ವಿವಾದವನ್ನು ಬಗೆಹರಿಸಿದ ಕಥೆಯನ್ನು ನಾವು ಇಂದ್ರನ ಸಭೆಯಲ್ಲಿ ಕೇಳಿದೆವು, ಅರಸನೇ ನಿನಗೆ ಹೇಳಿದೆವು ಎಂದು ಶಾಂಡಿಲ್ಯ ಮುನಿ ಧರ್ಮರಾಯನಿಗೆ ಹೇಳಿದ. ಪೂಜ್ಯರೇ, ನೀವು ಹೇಳಿದ ಕಥೆಯನ್ನು ಕೇಳಿ ನನಗೆ ಮತ್ತು ನನ್ನ ಸೋದರರಿಗೆಲ್ಲರಿಗೂ ಕೂಡ ತುಂಬ ಸಂತೋಷವಾಯಿತು ಎಂದು ಹೇಳುತ್ತಾ ಧರ್ಮರಾಯ ಮುನಿಗಳ ಪಾದಗಳಿಗೆ ವಂದಿಸುತ್ತಾನೆ.
ಹೀಗೆ ರಾಗಿ ರಾಮಧಾನ್ಯವೆನಿಸಿಕೊಂಡ ಕಥೆಯನ್ನು ಶಾಂಡಿಲ್ಯ ಮುನಿಗಳು ಧರ್ಮರಾಯನಿಗೆ ಹೇಳ್ತಾರೆ. ಇದಾಗಿದೆ ಶ್ರೀ ಕನಕದಾಸರು ರಚನೆ ಮಾಡಿರುವಂತಹ ರಾಮಧಾನ್ಯ ಚರಿತ್ರೆಯ ಸಣ್ಣ ಕತೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.